ನಮಸ್ತೆ ವೀಕ್ಷಕರೇ, ಇವತ್ತು ಗಗನಯಾನವನ್ನ ಮುಗಿಸ್ಕೊಂಡು ಮತ್ತೆ ಭೂಮಿಗೆ ಮರಳದಂತಹ ಶುಭಾಂಶು ಶುಕ್ಲ ಅವರ ನೇರ ಪ್ರಸಾರವನ್ನ ಇವತ್ತು ಗುರು ಏನು ನೆಹರು ತಾರಾಲಯದ ಆಡಿಟೋರಿಯಂನಲ್ಲಿ ಏರ್ಪಡಿಸಲಾಯಿತು. ಇದನ್ನ ನೋಡಲಿಕ್ಕೆ ಹಾವೇರಿ ಡಿಸ್ಟಿಕ್ನ ರಾಣಿಬೆನ್ನೂರು ತಾಲೂಕಿನ ಇಟ್ಟಿಗಿ ಸ್ಕೂಲ್ನ ಮಕ್ಕಳು ಕೂಡ ಇಲ್ಲಿ ಬಂದಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಎಲ್ಲ ಮಕ್ಕಳು ಕೂಡ ಸಾಕಷ್ಟು ಸಂಭ್ರಮದಿಂದ ಈ ನೇರ ಪ್ರಸಾರವನ್ನ ವೀಕ್ಷಿಸಿದ್ರು. ಅಲ್ಲಿನಿಂದ ಅಷ್ಟು ದೂರದಿಂದ ನಗರದ ಇಲ್ಲಿನ ಆಹಾ ಏನು ನೆಹರು ತಾರಾಲಯ ಇದೆ, ಇಲ್ಲಿಗೆ ಬಂದು ಲೈವ್ ಸ್ಟ್ರೀಮಿಂಗ್ನಂತಹ ನೋಡಿದಂತಹ ಮಕ್ಕಳಿಗೆ ಸಾಕಷ್ಟು ಕುತೂಹಲ ಮತ್ತು ಸಾಕಷ್ಟು ಸಂತೋಷನೇ ಅಂತಲೇ ಹೇಳ್ಬೋದು. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಗಗನಯಾನದ ಬಗ್ಗೆ ಏನು ತಿಳ್ಕೊಂಡ್ರು, ಹಾಗೆ ಈ ಲೈವ್ ಸ್ಟ್ರೀಮಿಂಗ್ನ ನೋಡಿ ಅವ್ರಿಗೆ ಹೇಗೆ ಅನಿಸ್ತು ಅಂತ. ಪುಟ ನಮಸ್ತೆ, ಲೈವ್ ಸ್ಟ್ರೀಮಿಂಗ್ ನೋಡಿದ್ರಿ, ಶುಭಾಂಶು ಶುಕ್ಲ ಅವರು ಭೂಮಿಗೆ ಮತ್ತೆ ಮರಳಿದ್ದಾರೆ, ಹೇಗೆ ಅನ್ನಿಸ್ತು ಈ ಲೈವ್ ಸ್ಟ್ರೀಮಿಂಗ್?
ತುಂಬ ಖುಷಿ ಆಯಿತು. ನಾವು ನಾವು ಇಲ್ಲಿ ಬಂದಿದ್ದೀವಿ, ನೋಡ್ತೀವಿ ಅಂತ ಅಂದ್ಕೊಂಡಿದ್ದಿಲ್ಲ. ತಾರಾಲಯದಲ್ಲಿ ವಿಜ್ಞಾನದ ಬಗ್ಗೆ ತಿಳ್ಕೊಳಕ್ ಬಂದಿದ್ದೀವಿ. ಬಟ್ ನಮಗೇನೋ ಆಪರ್ಚುನಿಟಿ ಸಿಕ್ತು. ಅವರು ಕರೆದ್ರು, ಹೋಗಿ ನೋಡ್ತಾ ಇದ್ವಿ. ನಮಗೆ ಅವರು ಹೇ ಅವ್ರು ಮಾಡೋದು ನೋಡಿ, ಅವರು ಲ್ಯಾಂಡ್ ಆಗೋದು ನೋಡಿ ನಮ್ಗೆ ವಿಜ್ಞಾನಿಗಳಾಗಬೇಕು ಅನ್ನಿಸ್ತು. ಸೈಂಟಿಸ್ಟ್ ಏನಾರು ಒಂದು ಕಂಡು ಹಿಡಿಬೇಕು ಅನ್ನಿಸ್ತು. ಭಾರತೀಯರು ಏನೋ ಒಂಥರ ಖುಷಿ ಆಯಿತು ಮ್ಯಾಮ್.
ಓಕೆ, ಯಾವಾಗ್ಲೂ ಬುಕ್ಸ್ನಲ್ಲಿ ಓದ್ತಾ ಇರ್ತೀರಾ ಗಗನಯಾನದ ಬಗ್ಗೆ, ನೌಕಾ ಏನು ಯಾನದ ಬಗ್ಗೆ, ಬಟ್ ಇಲ್ಲಿ ಕಣ್ ಕಣ್ಣಾರೆ ನೋಡಿದಾಗ ಅಥವಾ ನಮ್ಮ ಭಾರತೀಯ ಓರ್ವ ಎರಡನೇ ಭಾರತೀಯನಾಗಿ ಗಗನಯಾನನ ಮುಗಿಸಿದ್ದಾರೆ, ಇದನ್ನ ನೋಡಿ ಹೇಗೆ ಅನ್ನಿಸ್ತು?
ನಾವು ಈ ಥರ ಏನಾದರೂ ಕಂಡು ಹಿಡಿಬೇಕಲ್ಲ ಅಂತ ಕುತೂಹಲ ಬೆಳೀತು. ಆ ಬುಕ್ಕನ್ನ ಓದೋಕ್ಕಿಂತ ನೋಡಿದಂತೂ ತುಂಬ ಖುಷಿ ಆಯಿತು ಮ್ಯಾಮ್.
ತುಂಬಾ ಖುಷಿ ಆಯ್ತು.
ಖುಷಿ ಆಯಿತು.
ಓಕೆ ಪುಟ, ಇಲ್ಲಿ ತನಕ ಬಂದಿದ್ದೀರಾ, ಗಗನಯಾನವನ್ನ ಲೈವ್ ಸ್ಟ್ರೀಮಿಂಗ್ ಅಲ್ಲಿ ನೋಡಿದ್ದೀರಾ, ಹಾಗೇನೆ ಇಟ್ಟಿಗೆಯಿಂದ ಬಂದಿದ್ದೀರಾ ನಗರದಲ್ಲಿರುವಂತಹ ನೆಹರು ತಾರಾಲಯಕ್ಕೆ, ಹೇಗೆ ಅನ್ನಿಸ್ತು?
ತುಂಬ ಖುಷಿ ಆಯಿತು ಮ್ಯಾಮ್. ಈ ಎಕ್ಸ್ಪೆಕ್ಟೇಷನ್ನೇ ಇರಲಿಲ್ಲ ಇಲ್ಲಿ ಈ ಥರದ್ದೆಲ್ಲ ನೋಡ್ತೀವಿ ಅಂತ. ನಾವು science ಬಗ್ಗೆ ಅಂತ ಇಲ್ಲಿ ಮತ್ತು ನೋಡೋದಕ್ಕೆ ತಿಳ್ಕೊಳ್ಳೋದಕ್ಕೆ ಬಂದಿದ್ವಿ. ಈ ಥರದ್ದೆಲ್ಲ ನೋಡಿ ಖುಷಿ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ತುಂಬ ಖುಷಿ ಆಯಿತು.
ತುಂಬಾ ಖುಷಿ ಆಯ್ತು. ಶುಭಾಂಶು ಶುಕ್ಲ ಅವ್ರನ್ನ ನೋಡಿ ಹೇಗೆ ಅನ್ನಿಸ್ತು?
ನಮ್ಮ ಭಾರತೀಯರನ್ನೋ ಹೆಮ್ಮೆ ಇದೆ ಮ್ಯಾಮ್ ನಮಗೆ, ಹಾಗಾಗಿ ತುಂಬ ಖುಷಿ ಇದೆ.
ಯಾವುದೇ ಯಾವುದೇ ಹೆಣ್ಮಗಳಾದ್ರೂ ಕೂಡ ನಾವು ಏನಾದರೂ ಸಾಧಿಸಬೇಕು ಅಂತ ಬೇರೆ ದೇಶದಿಂದ ನಾವು ಕ ಇದನ್ನು ಮಾಡ್ಕೊಂಡ್ರು ಮ್ಯಾಮ್.
ಶುಭಾಂಶು ಶುಕ್ಲ ಅವ್ರನ್ನ ನೋಡಿ
ಶುಭಾಂಶು ಶುಕ್ಲ ಅವ್ರು ನೋಡಿ ನಾವು ಎಲ್ಲರಿಗಿಂತ ಹೆಚ್ಚಿಗೆ ಮಟ್ಟದಲ್ಲಿ ಭಾರತೀಯರು ಬೆಳಿಬೇಕು ಅನ್ನೋದು ಒಂದು ಇದು ಮಾಡ್ತಾರೆ ಸಾಧನೆ.
ನಾವು ಏನಾದರೂ ಒಂದು ಸಾಧನೆಯನ್ನು ಮಾಡಬೇಕು ಅನ್ನೋ.
ದೂರದ ಊರಿಂದ ಬಂದಿದ್ರಿ, ಇಲ್ಲಿ ಲೈವ್ ಸ್ಟ್ರೀಮಿಂಗ್ ನೋಡಿದ್ರಿ, ನಮ್ಮ ಭಾರತೀಯ ಶುಭಾಂಶು ಶುಕ್ಲ ಅವ್ರನ್ನ ನೋಡಿ ಹೇಗೆ ಅನ್ನಿಸ್ತು?
ತುಂಬ ಖುಷಿ ಆಯ್ತು ಮ್ಯಾಮ್. ನಾವು ಈ ಥರ ನೋಡ್ತೇವೆ ಅಂತ ನಾವು ಅನ್ಕೊಂಡೇ ಇರಲಿಲ್ಲ. ನಾವು ಎದಕ್ಕೋ ಒಂದು ಏನೋ ಒಂಥರ ಅನ್ಕೊಂಡು ಬಂದಿದ್ವಿ, ಇದು ಏನೋ ಒಂಥರ ಆಯಿತು. ತುಂಬ ಖುಷಿ ಆಗ್ತಿದೆ.
ತುಂಬಾ ಖುಷಿ ಆಗ್ತದೆ. ಎಸ್, ಓಕೆ. ದೂರದ ಊರಿಂದ ಅಂದ್ರೆ ಹಾವೇರಿ ಜಿಲ್ಲೆಯಿಂದ ಇಲ್ಲಿ ಇಟ್ಟಿಗಿ ಸ್ಕೂಲ್ನ ಮಕ್ಕಳು ಬಂದು ನಗರದ ನೆಹರು ತಾರಾಲಯದಲ್ಲಿ ಲೈವ್ ಸ್ಟ್ರೀಮಿಂಗ್ನ ನೋಡಿ ಸಾಕಷ್ಟು ಸಂತೋಷ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಶುಭಾಂಶು ಶುಕ್ಲ ಅವರ ರೀತಿ ನಾವು ಕೂಡ ಆಗಬೇಕು, ಮುಂದಿನ ದಿನಗಳಲ್ಲಿ ವಿಜ್ಞಾನವನ್ನ ಸರಿಯಾಗಿ ಓದಿ ವಿಜ್ಞಾನಿಗಳು ಆಗಬೇಕು ಅನ್ನುವಂತಹ ಕನಸನ್ನ ಕೂಡ ಪುಟ್ಟ ಮಕ್ಕಳ ಬಾಯಲ್ಲಿ ಕೇಳ್ತಾ ಇದ್ದೀವಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. Camera person Rupesh ಜೊತೆ Shami Shetty, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.